ಇನ್ನೂರು ರೂಪಾಯಿ ತೆಗ್ಸಿ ಬರ್ತಲ್ಲ ನಾವು.
ಆಫೀಸ್ ಎಲ್ಲಿದೆ?
ನಾಳೆ ನೋಡಿ ಮಾಡ್ತೀವಿ, ಅಲ್ಲಿ ಇರ್ಬೇಕಷ್ಟೇ.
ಸುವೀನ್ ಗಣಪತಿ ಅಂತ ಮಂಡಲ ಅಧ್ಯಕ್ಷರು
ಫೋನ್ ಮಾಡ್ತೀವಿ.
ನಮಸ್ತೆ.
ಕಾಳಹಸ್ತಿ.
ಸರಿ ಸಾಹೇಬ್ರಿದ್ದಾರಾ?
ಯಾವುದು ಸರ್?
ಬೆಳಿಗ್ಗೆ
ಮಂಗಳೂರಾ?
ಹಾಂ, ಅದು ಅದು ಮಾಡ್ಬೋದು ಅದು.
ನಮ್ಮ ಒಂದು ಮನವಿ ಇತ್ತು ಸಾಹೇಬ್ರಿಗೆ ತಲುಪಿಸ್ಲಿಕ್ಕೆ. ಈಗ ಸಾಹೇಬ್ರು ಇಲ್ಲದ್ರಿಂದ ನಿಮ್ಮ ಮುಖಾಂತರ ಬನ್ನಿ. ಬರೋದು ಭಾರಿ ಕಡಿಮೆ, ಆದರೆ ನೀವು ನಮ್ಮ ಕ್ಷೇತ್ರದ ಶಾಸಕರಾಗಿರೋದ್ರಿಂದ ಬರಲೇಬೇಕಾಗ್ತದೆ.
ಇದೊಂದು ಶಾಲ್.
ಅವ್ರ ಇದರಿಂದ
ಇಲ್ಲ ಇಲ್ಲ. ಹಾ, ಫಸ್ಟ್ ಇದೆಯಾ? ಹೆಚ್ಚಿನ ಹೋಗ್ಬೋದು ನಾಳೆ.
ನಾಳೆ ಪತ್ತು ಹನ್ನೊಂದು ಗಂಟೆಗೆ ಬರೋಣ. ಚಲೋ.
ನೋಡು,
ಸುಜನಲ್ಲಿ ತಂದಿದ್ದೀರಲ್ಲ? ಸುಜನ
ನಾನು ಈಗ ಫೋಟೋ ಆಧಾರ್ ಕಾರ್ಡ್ ತಂದೆ ಸುಜನ್ ಇಂಡಸ್ಟ್ರಿಗೆ.
ಸುಜನ ಫೋನ್ ಹೊಡ್ಕೊಂಡಿಲ್ಲ, ಮತ್ತೆ ಮಾಡಿ.
ಹ್ಮ್.
ಅಣ್ಣ, ಈಗ ರಾಜ್ಯದಲ್ಲಿ ಒಂದಷ್ಟು ಸಮಸ್ಯೆಗಳಿದೆ. ಜನರುಗಳು ಯಾಕೆಂದ್ರೆ ತುಂಬ ಕಷ್ಟದಲ್ಲಿದ್ದಾರೆ ಈಗ ಈ ಸಂದರ್ಭದಲ್ಲಿ. ಆ ರಾಜ್ಯದಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ಅದು ರಾಜ್ಯದಿಂದ ಇವತ್ತು ಇಡೀ ರಾಜ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ನಮ್ಮ ಭಾಜಪದಿಂದ ಈಗ ಸರ್ಕಾರ ಕಾಂಗ್ರೆಸ್ನಿರೋದ್ರಿಂದ ಒಂದಷ್ಟು ಆ ಅಭಿವೃದ್ಧಿ ಕೆಲಸಗಳು ನಿಮ್ಮಿಂದನೇ ಆಗಬೇಕು ಆ ಭಾಗದಿಂದ. ಆ ದೃಷ್ಟಿಯಲ್ಲಿ ಒಂದಷ್ಟು ಇಡೀ ರಾಜ್ಯದಲ್ಲಿ ಈ ವ್ಯವಸ್ಥೆ ನಾವು ಒಂದು ಈ ಮನವಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಜಿಲ್ಲೆಯಲ್ಲಿ ನಾವು ಇದನ್ನು ಮಾಡಿದ್ದೇವೆ. ನಾವು ಇಡೀ ರಾಜ್ಯದಲ್ಲಿ ಮಾತಾಡೋದ್ರಿಂದ ನಾವು ಜಿಲ್ಲೆಯ ಕೆಲವು ಸಮಸ್ಯೆಗಳ ಬಗ್ಗೆ ತುರ್ತಾಗಿ ಗಮನ ಹರಿಸಬೇಕು. ಅವ್ರು ಮತ್ತೆ ಅದ್ರ ಬಗ್ಗೆ ಏನು ಕ್ರಮ ಆಗಿದೆ ಅಂತ ಹೇಳೋದನ್ನು ಅವ್ರ ಜೊತೆ ಮಾತಾಡಬೇಕು ಅಂತ ಉದ್ದೇಶ ಬಂದಿದ್ದೇವೆ. ಒಂದು ಜಿಲ್ಲೆಯಲ್ಲಿ ನಮ್ಮ ವಿಶೇಷವಾಗಿ ರಸ್ತೆಗಳ ಅಭಿವೃದ್ಧಿ, ಒಂದಷ್ಟು ಅನುದಾನ ಕೊರತೆ, ಅದು ಏನು ಗೊತ್ತಿಲ್ಲ, ಅದು ಅವರ ಆಂತರಿಕ ಇದನ್ನು ನಾವು ಪ್ರಶ್ನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ತುಂಬ ರಸ್ತೆಗಳು ಹದಗೆಟ್ಟಿದೆ. ರಸ್ತೆಗಳನ್ನು ಒಂದು ಅಭಿವೃದ್ಧಿ ಮಾಡಿ ನಾವು ಎಲ್ಲರೂ ಜನರು ದಿನ ಓಡಾಡುವಂಥ ಈ ಒಂದು ರಸ್ತೆಗಳ ಅಭಿವೃದ್ಧಿ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಮನವಿ ಇದೆ. ಅದ್ರ ಜೊತೆಗೆ ಜಿಲ್ಲೆಯ ಕೆಲವು ಸಮಸ್ಯೆಗಳಿದೆ. ಒಂದು ಕಾಡು ಪ್ರಾಣಿಗಳ ದಾಳಿ, ಪ್ರತಿನಿತ್ಯ ದಿನಕ್ಕೊಂದೊಂದು ಕಡೆ ಒಂದು ಆನೆ ದಾಳಿ, ಹುಲಿ ದಾಳಿ, ಚಿರತೆ ದಾಳಿ, ಮಂಗಗಳ ದಾಳಿ, ಈ ರೀತಿಯ ದಾಳಿಗಳಾಗ್ತಾ ಇರೋದ್ರಿಂದ ಮನುಷ್ಯರು ಇವತ್ತು ಜಾನುವಾರುಗಳು ಇಲ್ಲಿ ಒಂದು ಉತ್ತಮ ಅಂದರೆ ನೆಮ್ಮದಿಯಲ್ಲಿ ಬದುಕುವಂಥದ್ದು ಇಲ್ಲ, ಹೆದರಿ ಹೆದರ್ಕೊಂಡೇ ನಾವು ಬದುಕುವಂಥ ಪರಿಸ್ಥಿತಿ ಇದೆ. ಇದನ್ನು ಇದರ ಪರಿಹಾರಕ್ಕೆ ಏನು ಕ್ರಮ ಆಗಿದೆ ಅಂತ ಹೇಳೋದು ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳುವಂಥದ್ದು. ಹಾಗೆ ನಮ್ಮ ಸಾಂಸ್ಕೃತಿಕವಾಗಿ ಹಿಂದಿನಿಂದ ಬಂದಂಥ ನಮ್ಮ ಕೊಡಗಿನ ಐಮನೆಗಳು, ದೇವಸ್ಥಾನಗಳಲ್ಲಿ ಕಾಡು ಪ್ರಾಣಿಗಳ ಕೊಂಬು ಮತ್ತು ಕೊಂಬು ಚರ್ಮ ಅದರ ನವಿಲುಗರಿ ಇರ್ಬೋದು, ಈ ಪ್ರಾಣಿಗಳ ಕೂದಲು ಏನು ನಾವು ಚೌರಿ ಅಂತ ಹೇಳ್ತೇವೆ ದೇವಸ್ಥಾನ ಬಳಸುವಂಥ, ಇದನ್ನು ಹಿಂದೆಯಿಂದ ನಾವು ನೂರಾರು ವರ್ಷಗಳಿಂದ ಸಾಂಸ್ಕೃತಿಕವಾಗಿ ನಮ್ಮ ದೈವಿಕ ಆಚರಣೆಗಳಲ್ಲಿ ಈ ದೇವಸ್ಥಾನದ ಕುಣಿತಗಳಲ್ಲೆಲ್ಲ ಉಪಯೋಗಿಸ್ಕೊಂಡು ಬರ್ತಿದ್ದೇವೆ. ಅದನ್ನು ಈಗ ಸರ್ಕಾರ ವಶಪಡಿಸಿಕೊಳ್ಳುವಂಥ ಒಂದು ಪ್ರಯತ್ನ. ಅದಕ್ಕೆ ಶಾಸಕರು ಮೊನ್ನೆ ಇದನ್ನು ಹೇಳಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ, ಇದನ್ನು ಮಾಡ್ಲಿಕ್ಕೆ ಬಿಡೋದಿಲ್ಲ. ಆದರೆ ಈಗಾಗಲೇ ಬೆಂಗಳೂರು ಬೇರೆ ಕಡೆಗೆ ವಶಪಡಿಸುವಂಥದ್ದು ಶುರುವಾಗಿದೆ. ಇದನ್ನು ನಿಲ್ಲಿಸಬೇಕು ತುರ್ತಾಗಿ. ಇದನ್ನು ಕ ಸರ್ಕಾರದಿಂದ ಆದೇಶ ಮಾಡಿಸಬೇಕು. ಬರೀ ಇಲ್ಲಿ ಹೇಳಿಕೆ ಕೊಡುವಂಥದ್ದಲ್ಲ, ಇದು ಆದೇಶ ಆಗಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು ಅಂತ ಹೇಳುವಂಥ ನಮ್ಮ ಒಂದು ಬೇಡಿಕೆ ಇದೆ. ಇದೇ ರೀತಿಯಲ್ಲಿ ಕಾವೇರಿ ನದಿ ತಟದಲ್ಲಿ ವಾಸಿಸುವಂಥ ನಮ್ಮ ಅನೇಕ ನಿರಾಶ್ರಿತರು ಮಳೆ ಬಂದಾಗ, ಪ್ರವಾಹ ಬಂದಾಗ ತುಂಬ ಒಂದು ಸಮಸ್ಯೆ ಇದೆ. ಅವರಿಗೆ ಬೇರೆ ಬೇರೆ ಜಾಗದಲ್ಲಿ ವ್ಯವಸ್ಥೆ ಮಾಡಬೇಕು. ಈ ರೀತಿ ಹತ್ತು ಹಲವು ಸಮಸ್ಯೆಗಳನ್ನು ಬೇರೆ
ಅನ್ನದಾನ.
ಹಾ ವಿಶೇಷವಾಗಿ ಮತ್ತೊಂದು ನಮ್ಮ ಇದರಲ್ಲಿ ಏನು ಅಂತ ಹೇಳಿದ್ರೆ, ಮೊನ್ನೆ ರಾಜ್ಯ ಸರ್ಕಾರದ ಕಾಂಗ್ರೆಸ್ನ ಪ್ರಮುಖರು ಮುಖ್ಯಮಂತ್ರಿ ಸೇರಿ ಕೇಂದ್ರದ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ನಾವು ಇಲ್ಲಿಂದ ಕೊಡುವ ತೆರಿಗೆಗೆ ನಮಗೆ ಅದನ್ನು ವಾಪಸ್ ಕರ್ನಾಟಕಕ್ಕೆ ಅಷ್ಟೇ ಕೊಡ್ತಾ ಇಲ್ಲ ಅಂತ ಹೇಳುವಂಥದ್ದು. ನಾವು ಈಗ ಇವ್ರನ್ನ ನಾವು ವಿನಂತಿ ಮಾಡಲಿಕ್ಕೆ ಒಂದು ಏನು ಕೇಳ್ಕೊಳ್ತೇವೆ ಅಂದರೆ, ನಮ್ಮ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ದೇವಾಲಯಗಳು, ನಮ್ಮ ದೇವಾಲಯಗಳಿಂದ ಎಷ್ಟು ಹುಂಡಿಗಳಿಗೆ ಬರುವಂಥ ಕಾಣಿಕೆ ಇದೆ ಸರ್ಕಾರಕ್ಕೆ ಹೋಗ್ತದೆ, ಅದನ್ನು ನೇರವಾಗಿ ಬರೀ ದೇವಸ್ಥಾನಕ್ಕೆ ನೀವು ಕೊಡ್ತಿದ್ದೀರಾ, ಬೇರೆ ಕಡೆಗೆ ಹಂಚುತ್ತಿದ್ದೀರಲ್ಲ. ಇದೇ ರೀತಿಯಲ್ಲಿ ದೇಶದಲ್ಲಿ ಒಂದು ರೀತಿಯಲ್ಲಿ ಎಲ್ಲ ಭಾಗಕ್ಕೂ ಸಮಾನಾಂತರವಾಗಿ ಅಭಿವೃದ್ಧಿ ಕುಂಠಿತ ಆಗುವ ಇದಕ್ಕೆ ಇದನ್ನು ಕೊಡುವಂಥದ್ದು ಸರ್ವೇ ಸಾಮಾನ್ಯ. ಯಾವ ಹಿಂದಿನಿಂದ ಎಪ್ಪತ್ತು ವರ್ಷ ಆಡಳಿತ ಮಾಡಿದ ಸರ್ಕಾರನೂ ಇದೇ ಮಾಡಿದೆ, ಈಗಲೂ ಅದು ಆಗ್ತಾ ಇದೆ. ಹಾಗೆ ನಮ್ಮ ಕರ್ನಾಟಕಕ್ಕೆ ಏನು ಬರಬೇಕು ಆ ಪಾಲು ಬಂದಿದೆ. ಅದರಲ್ಲಿ ನಿಮ್ಮ ಇದು ಇದ್ರ ಬಗ್ಗೆ ನಿಮ್ಮ ನಿಲುವು ಏನು ಅಂತ ಹೇಳೋದನ್ನು ಕೇಳಲಿಕ್ಕೂ ಇಷ್ಟಪಡ್ತೇವೆ. ಯಾಕೆಂದರೆ ದೇವಸ್ಥಾನಗಳಿಗೆ ಆ ಹುಂಡಿ ಬರುವಂಥದ್ದನ್ನ ಬರೀ ದೇವಸ್ಥಾನಕ್ಕೇನೆ ಬಳಸ್ತೀರಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳುವುದು. ಈ ರೀತಿಯ ಕೆಲವು ಇದ್ರ ಬಗ್ಗೆ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ದಯವಿಟ್ಟು ಸಾಹೇಬ್ರಿಗೆ ತಲುಪಿಸಿ ಜನರಿಗೆ ಉತ್ತರ ಕೊಡ್ಲಿಕ್ಕೆ ಹೇಳಿ.
ಶಾಸಕರಿಗೆ.
ಆಗಲಿ sir, thank you.
ಈ ದಿನ ರಾಜ್ಯಾದ್ಯಂತ ಕಾಂಗ್ರೆಸ್ ಎಮ್ ಎಲ್ ಎಗಳೆಲ್ಲೆಲ್ಲ ಇದ್ದಾರೆ, ಅವರ ಕಚೇರಿಗೆ ಹೋಗಿ ಅವರು ಈಗಾಗಲೇ ಒಂದು ವರ್ಷ ಮುಗಿಯೋಕ್ಕಾಗಿದೆ. ಅವರ ಅವಧಿಯಲ್ಲಿ ಅವರು ರಾಜ್ಯಕ್ಕೆ ಅವರವರ ಕ್ಷೇತ್ರಕ್ಕೆ ಎಷ್ಟೆಷ್ಟು ಅನುದಾನಗಳನ್ನು ತಂದಿದ್ದಾರೆ, ಅವರು ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಕೇಳಲಿಕ್ಕಾಗಿ ನಾವು ಈ ದಿನ ಇಡೀ ರಾಜ್ಯಾದ್ಯಂತ ಒಂದೇ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಈ ದಿನ ನಾವು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವುಗಳು ಈ ದಿನ ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎ ಎಸ್ ಪೊನ್ನಣ್ಣನವರ ಕಚೇರಿಗೆ ಬಂದು, ಅವರು ಈಗಾಗಲೇ ಬೆಂಗಳೂರಿಗೆ ತೆರಳಿರುವ ಕಾರಣ ಕಚೇರಿಯ ಅವರ ಸ್ಟಾಫ್ ಏನಿದ್ದಾರೆ ಅವರಿಗೆ ನಾವು ಈ ಪತ್ರವನ್ನು ಕೊಟ್ಟು ಅವರಿಂದ ನಾವು ಆನ್ಸರನ್ನು ಸ್ವೀಕಾರ ಮಾಡಲಿದ್ದೇವೆ. ಹಾಗಾಗಿ ಇವತ್ತು ಈ ದಿನ ಎಲ್ಲರೂ ಬಂದು ಈ ಅಹವಾಲನ್ನು ಅವರಿಗೆ ಕೊಟ್ಟಿದ್ದೇವೆ. ಅವರಿನ್ನು ಸ್ವಲ್ಪ ದಿನಗಳಲ್ಲಿ ಈ ಅಹವಾಲಿಗೆ ಅವರು ಉತ್ತರಿಸಬೇಕಾಗಿ ನಾನು ಭಾಜಪದ ಮುಖಾಂತರ ಅವರನ್ನು ಕೇಳಿಕೊಳ್ತಾ ಇದ್ದೇನೆ.
ಬಿಜೆಪಿಯ ವತಿಯಿಂದ ಇವತ್ತು ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಎಮ್ ಎಲ್ ಎಗಳಾಗಿರುವವರ ಎಮ್ ಎಲ್ ಎಗಳಾಗಿರುವವರ ಮನೆಗಳಿಗೆ ತೆರಳಿ ಇವತ್ತು ಅವರ ಒಂದು ವರ್ಷ ಈಗಾಗಲೇ ಅವರ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಅವರ ಸಾಧನೆಗಳೇನು, ಆ ಕ್ಷೇತ್ರಕ್ಕೆ ಅವರು ತಂದ ಕೊಡುಗೆಗಳೇನು ಮತ್ತು ಜನಪರ ಕಾರ್ಯ ಕಾರ್ಯಕ್ರಮಗಳನ್ನು ಏನಾದರೂ ಹಮ್ಮಿಕೊಂಡಿದ್ರೆ ಅದಕ್ಕೆ ಉತ್ತರಿಸಬೇಕು ಅಂತೇಳಿ ಇವತ್ತು ಭಾರತೀಯ ಜನತಾ ಪಕ್ಷ ಅವರ ಮನೆಗಳಿಗೆ ತೆರಳಿ ಅವರಿಗೆ ಅಹವಾಲನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಕೊಡಗಿಗೆ ಸಂಬಂಧಪಟ್ಟಂತೆ ವನ್ಯಜೀವಿಗಳನ್ನು ವನ್ಯಜೀವಿಗಳ ಯಾವುದೇ ಪರಿಕ್ರಮಗಳನ್ನು ಅವ್ರ ಮನೆಯಲ್ಲಿ ಇಟ್ಕೊಳ್ಬಾರ್ದು ಅಂತ ಹೇಳುವಂಥ ಒಂದು ಕಾನೂನನ್ನು ಅವ್ರು ತಂದೆ ತರ್ತಾ ಇದ್ದಾರೆ. ಇವತ್ತು ಕೊಡಗಿನ ಒಂದು ಸಂಪ್ರದಾಯಬದ್ಧವಾದಂಥ ಕೊಡಗಿನ ಜನತೆಯ ಮನೆ ಮನೆಗಳಲ್ಲೂ ಕೂಡ ಈ ಕಾಡು ಪ್ರಾಣಿಗಳ ಹಿಂದಿನ ಕೊಂಬುಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನಕ್ಕೆ ಬಳೆ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮಗಳಲ್ಲಿ ಬಳಕೆ ಆಗುವಂಥ ವಸ್ತು ಪ್ರಾಣಿಗಳಿಗೆ ಸಂಬಂಧಪಟ್ಟ ವಸ್ತುಗಳು ತಲತಲಾಂತರಗಳಿಂದ ಅದನ್ನ ಕೊಡಗಿನಲ್ಲಿ ನಾವು ನೋಡ್ತಾ ಬರ್ತಾ ಇದ್ದೀವಿ. ಪೂಜೆಯಲ್ಲಿ ಅದನ್ನ ನಾವು ಉಪಯೋಗ ಮಾಡ್ತಿದ್ದೀವಿ. ಅದನ್ನು ಬಳಕೆ ಮಾಡಬಾರ್ದು ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರೀತಿಯ ಒಂದು ಕಾನೂನನ್ನು ತರ್ತಿದೆ. ಇದನ್ನ ನಾವು ವಿರೋಧ ಮಾಡ್ತಿದ್ದೀವಿ. ನಮ್ಮ ಇಲ್ಲಿನ ಶಾಸಕರಾದಂಥ ಪೊನ್ನಣ್ಣನವರು ಮತ್ತು ಮಂತ್ರಗೌಡರು ಇದರ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಯಾವುದೇ ಕಾರಣಗಳಿಂದ ತಲತಲಾಂತರಗಳಿಂದ ಬಂದಂಥ ಈ ಒಂದು ವ್ಯವಸ್ಥೆಯನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಬಾರ್ದು ಅಂತೇಳಿ ಮತ್ತು ಈ ಕ್ಷೇತ್ರದಲ್ಲಿ ಆ ಈಗ ಕಾಂಗ್ರೆಸ್ ಶಾಸಕರಾದಂಥ ಪೊನ್ನಣ್ಣನವರು ಮತ್ತು ಮಂತರ್ಗೌಡರು ಕ ಕೊಡಗಿನ ಅಭಿವೃದ್ಧಿಗೆ ಈ ಒಂದು ವರ್ಷದ ಅವಧಿಯ ಒಳಗೆ ಏನೇನು ಅನುದಾನವನ್ನು ತಂದಿದ್ದಾರೆ ಅಂತೇಳಿ ಬಹಿರಂಗ ಮಾಡಬೇಕು ಅಂತೇಳಿ ಇವತ್ತು ಒಂದು ಮನವಿಯನ್ನು ಕೊಡಗು ಜಿಲ್ಲಾ ಭಾರತೀಯ ಜನತಾ ಪಕ್ಷದ ವತಿಯಿಂದ ಜಿಲ್ಲಾಧ್ಯಕ್ಷರಾದಂಥ ನಾಪಂಡ ರವಿ ಕಾಳಪ್ಪ ಅವರ ನೇತೃತ್ವದಲ್ಲಿ ಇವತ್ತೊಂದು ಮನವಿಯನ್ನು ನಾವು ಸಲ್ಲಿಸಿದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ ಅಂತ ಕೇಳ್ಕೊಳ್ತೀವಿ.